ಜೈ ಗುರುಜಿ. First Earth Foundation Gangadhar ಮಾತಾಡ್ತಾ ಇರೋದು. ನಾನು ಪ್ರತಿಯೊಬ್ಬರಿಗೂ ಕೂಡ ಹೇಳ್ತಾ ಇರ್ತೀನಿ, ಪ್ರತಿಯೊಂದು ಬೆಳೆಗೂ ಕೂಡ ಮಾಡ್ಬೋದು ಅಂತ ಅಂದ್ಬಿಟ್ಟು. ಇಲ್ಲಿ ಒಬ್ಬರು ಸಾವಯವ ಕೃಷಿಕರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಅಕ್ಕ, ತಮ್ಮ ಹೆಸರು, ಊರು ಎಲ್ಲ ಹೇಳಿ.
ನನ್ನ ಹೆಸರು ವಸಂತ, ಊರು ಹನುಮಂತಪುರ, ಬಿಳಿಕೆರೆ ಹೋಬಳಿ, ಹುಣಸೂರು ತಾಲೂಕು.
ಹಾಂ ಹಾಂ ಹಾಂ
ನಾವು ಶುಂಠಿ ಹಾಕಿದ್ದೀವಿ ಒಂದು 3/4 ಎಕರೆ.
ಹಾಂ
ಈಗ ನೀವು ಕೊಟ್ಟಿದ್ದನ್ನೇ ಒಂದು ಸಾರಿ ಟ್ರಿಂಚಿಂಗ್ ಕೊಟ್ಟಿದ್ದೀವಿ, ಒಂದು ಸಾರಿ ಸ್ಪ್ರೇ ಕೊಟ್ಟಿದ್ದೀವಿ ಅಷ್ಟೆ.
ಹಾಂ. ಒಂದು ಸಾರಿ ಸ್ಪ್ರೇ, ಒಂದು ಸಾರಿ ಟ್ರೆಂಚಿಂಗು.
ಹಾಂ, ಒಂದು ಸಾರಿ
ಆದರೆ ಇನ್ನು ಬೇರೆ ಥರ ಯಾವುದೇ ಥರದ ಕೆಮಿಕಲ್ ಏನಾದ್ರು ಕೊಟ್ಟಿದ್ದೀರಾ?
ಕೆಮಿಕಲ್ ಏನು ಕೊಟ್ಟಿಲ್ಲ, ಕೋಳಿ ಗೊಬ್ಬರ ಮಾತ್ರ ಹಾಕಿದ್ದೀವಿ.
ಕೋಳಿ ಗೊಬ್ಬರ ಕೊಟ್ಟಿದ್ದೀರಿ. ಕೋಳಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಏನು ಕೊಟ್ಟರು ಪರವಾಗಿಲ್ಲ, ನೀರೊಂದು ಕರೆಕ್ಟಾಗಿ ಕೊಟ್ಕೊಳ್ಳಿ.
ಹಾಂ, ಕೆಮಿಕಲ್ ಬೇರೆ ಏನೂ ಹಾಕಿಲ್ಲ.
ಬೇರೆ ಏನು ಬೇಡಿ ಅಂತಲೂ ಕೂಡ ನಾನು ಅವತ್ತು ಕೂಡ ನೀವು ಹಾಕ್ಬೋದಾ ಅಂತಲೂ ಎಲ್ಲ ಕೇಳಿದ್ರೆ,
ನಾವು ಆಂದವೇ ಸಾವಯವ ಕೃಷಿ ಮಾಡೋದ್ರಿಂದ ನಾವು ಕೆಮಿಕಲ್ ಯೂಸೇ ಇಲ್ಲ 8-10 ವರ್ಷದಿಂದ.
ಆದರೆ ಅಣ್ಣವ್ರು ಹಾಕ್ಬೇಕು ಹಾಕ್ಬೇಕು ಅಂತ ಭಾಳ ಸ್ವಲ್ಪ
ಹಾಂ, ಅವ್ರು ಹಾಕ್ಬೇಕು ಅಂತಾರೆ, ನಾನು ಬಿಡ್ತಾ ಇಲ್ಲ.
ಅಂತಿದ್ರು, ನೀವು ಬಿಟ್ಕೊಳ್ಳಿಲ್ಲ ಅವ್ರಿಗೆ.
ಹಾಂ,
ಅದು ನಮ್ಮ ಪರಿಚಯ ಯಾವ ಯಾವ ರೀತಿ ಆಯ್ತಕ್ಕ ನಿಮಗೆ?
ನಿಮ್ಮ ಯೂಟ್ಯೂಬಲ್ಲಿ ನೋಡಿದೆ, ಸ್ಟೇಟಸಲ್ಲೆಲ್ಲ ನೋಡ್ತಿದ್ದೆ ನೀವು ಹಾಕಿದ್ರಲ್ಲ, ಹಂಗಾಗಿ ನಿಮಗೆ ಫೋನ್ ಮಾಡಿ ಕರ್ಸ್ಕೊಂಡೆ.
ಹಾಂ ಹಾಂ. ರೈತ ಕೃಷಿ ಉತ್ಪನ್ನ ಇದಕ್ಕಲ್ಲಿ ಮತ್ತು ರೈತ ಒಕ್ಕೂಟದಲ್ಲಿ ನೋಡಿ ನಮಗೆ ಫೋನ್ ಮಾಡಿ ಕರ್ಸ್ಕೊಂಡ್ರಿ, ಔಷಧಿ ಕೊಟ್ಟು ಮತ್ತೆ ಇದು ಮಾಡ್ದೋ.
ರೈತ ಒಕ್ಕೂಟ. ಹ್ಞೂ ಹ್ಞೂ
ಈಗ ಮತ್ತೆ 15 ದಿನಕ್ಕೊಂದ್ಸಾರಿ ನಾನು ಶುಂಠಿ ಕೊಡು ಕೇಳಿದೆ, ಆದರೆ ಸ್ವಲ್ಪ ಲೇಟಾಗಿದೆ, ಈಗ ಲೇಟಾಗಿದೆ.
ಹ್ಞೂ ಈಗ ಲೇಟಾಗಿದೆ, ಮಳೆ ಒಂದು ವಾರ ಮಳೆ ಆಯ್ತಲ್ಲ ಸರ್.
ಮಳೆ ದೆಸೆಯಿಂದ ಒಂದು ವಾರ ಲೇಟ್ ಆಯಿತು.
ಹ್ಞೂ
ನಾನು ಹೇಳೋದೇನಪ್ಪ ಅಂತಂದರೆ, ಏನೂ ಕೊಡಬೇಕಾಗಿಲ್ಲ ರೈತ ಬಂದವರೇ.
ಹ್ಞೂ
ನೋಡಿ, ಪ್ರತಿಯೊಂದು ಗಿಡನೂ ನೋಡ್ಬೋದು, ಯಾವ ರೀತಿ ಹೊಡ್ತಾ ಬರ್ತಾ ಇದೆ ಅಂತಲೂ ನೋಡ್ಬೋದು. ಇನ್ನು ಬೇರೆ ಏನು ಕೊಡಬೇಡಿ ಅಂತಲೂ ಕೂಡ ಹೇಳ್ತೀನಿ ಅದೇ ಮಾತು ನಾನು. ನಿಮ್ಗೆ ಏನು ಅನ್ನಿಸ್ತಾ ಇದೆಯಕ್ಕ ಈಗ?
ಚೆನ್ನಾಗಿ ಅನ್ನಿಸ್ತೈತೆ ಸರ್.
ಹಾಂ, ಖುಷಿ ಆಗ್ತಾ ಇದೆಯಾ?
ಖುಷಿ ಆಗ್ತಾ ಇದೆ.
ಖುಷಿ ಆಗ್ತಾ ಇದೆ.
ಹ್ಞೂ, ಖುಷಿ ಆಗ್ತಾ ಇದೆ.
ಪಾಪ ಕಳೆ ಕೀಳ್ತಾ ಇದ್ರಿ, ನಿಮ್ಮ ಕೆಲಸ ಎಲ್ಲನೂ ಬಾಳ್ಗೆಡಿಸ್ತಾ ಇದ್ದೀನಿ.
ಏನೂ ಇಲ್ಲ, ಏನೂ ಇಲ್ಲ.
ಆದರೂ ಪರವಾಗಿಲ್ಲ. ಏಕೆಂತಂದರೆ ನಾಲ್ಕು ಜನಕ್ಕೆ ರೈತರುಗಳಿಗೆ ಹೇಳ್ಬೇಕು ಶುಂಠಿನಲ್ಲಿ, ಏಕೆಂತಂದರೆ ಶುಂಠಿನೂ ಬೆಳಿಬೋದು, ಪ್ರತಿಯೊಂದು ಬಾಳೆ ಬೆಳಿಬೋದು.
ಹೌದೌದು, ರೈತರು. ಹಾಂ ಸರ್, ಪ್ರತಿಯೊಂದು ಬೆಳಿಬೋದು, ಆದರೆ ನಾವು ಶುಂಠಿ ಬೆಳೆದು ನಾವು ಆರೋಗ್ಯಕ್ಕೆ ಹಾಳು ಮಾಡ್ತಾ ಇದ್ದೀವಿ.
ಹಾಂ ಹಾಂ, ಹೌದು. ದಯವಿಟ್ಟು ನಾನು ಅದನ್ನೇ ಮಾತು ಹೇಳಿದೆ ನಿಮಗೆ, ಶುಂಠಿ ನಮಗೂ ಒಂದು ಸ್ವಲ್ಪ ಕೊಡಿ ಅಂತ ಅಂದ್ಬಿಟ್ಟು.
ಹಾಂ, ಈಗ ಬೇರೆ ಶುಂಠಿ ನಾನು ಇವಾಗ ತಗೊಂಡು ಹಾಕೊಳಕ್ಕೂ ಭಯ.
ಭಯ, ಏಕೆಂದರೆ ಕೆಮಿಕಲ್ಲು.
ಒಸಿ ಕೆಮಿಕಲ್, ಒಸಿ ಕೆಮಿಕಲ್ ಹಾಕಿ ತಿಂದರೆ ಆದಷ್ಟು ಬೇಗ ಆರೋಗ್ಯ ಕೆಡುತ್ತೆ.
ಹೌದು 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 ಹೌದು. ನಾನು ಪ್ರತಿಯೊಬ್ಬರಿಗೂ ಕೂಡ ಈಗ ನೀವು ಶುಂಠಿನೇ ಬೆಳೆದ ಮೇಲೆ ತರಕಾರಿನೂ ಬೆಳಿಬೋದು ಅಂತೀರಾ?
ಧಾರಾಳವಾಗಿ ನಾನು ಬೆಳೀತಾ ಇದ್ದೀನಲ್ಲ,
ಹಾಂ, ಏಕೆಂತಂದರೆ ಈಗ ನಮ್ಮದು ಫಸ್ಟ್ ಅರ್ಥನ್ನ ಕೊಟ್ಕೊಂಡು ಬೆಳಿಬೋದಾ ಅಂತ ನಾನು ಖಂಡಿತ ಬೆಳಿಬೋದು.
ಬೆಳಿಬೋದು, ಬೆಳಿಬೋದು, ಖಂಡಿತ ಬೆಳಿಬೋದು. ಆಮೇಲೆ ಇದು ಹಾಕಿದ 3 ದಿನ ನೋಡಿದ್ರೆ, ಬಂದು ಗೆಡ್ಡೆ ಹತ್ರ ಪರಿಚಯ ನೋಡಿದ್ರೆ ಎರೆಹುಳ ಇರುತ್ತೆ.
ಸಾವಯವದಲ್ಲಿ ಬೆಳೆದು. ಹಾಂ, ಎರೆಹುಳ ಬಂತು.
ಎರೆಹುಳ ಬಂತು. ನಾನು ಸುಮಾರು ಟ್ರೈ ಮಾಡಿದೆ.
ಹಾಂ
ಇದೇನು ಇದು ಕೊಟ್ಟ ಮೇಲೆ 3-4 ದಿನ ಬಿಟ್ಟು ಬಂದೆ, ಹಂಗೆ ಜಮೀನೊಳಗಡೆ ಓಡಾಡ್ಕೊ ಬಂದಾಗ ಒಂಚೂರು ಪರ್ದು ನೋಡಿದೆ, ಎರೆಹುಳ ರೈತ ಮಿತ್ರ ಓಡಾಡ್ತಿತ್ತು.
ಹಾಂ ಹಾಂ, ಓಡಾಡ್ತಾ ಇದ್ದಾನೆ ರೈತ ಮಿತ್ರನೇ ಅವನು ನಿಜವಲ್ವೇ.
ಹ್ಞೂ,
ಆ ಎರೆಹುಳಗಳಿಗೆ ನಾವೇನು ಮಾಡ್ತಾ ಇದೀವಿ, ಕಳೆ ಔಷಧಿ ಎಲ್ಲ ಹೊಡೆದು ನಾವು ಭೂಮಿನ ಹಾಳು ಮಾಡ್ತಾ ಇದ್ದೀವಿ.
ಹೊಡೆದು ಅದನ್ನು ಹಾಳು ಮಾಡ್ತಾ ಇದೀವಿ.
ನಾವು ಇನ್ನೇನು ಕೊಡೋದು ಬೇಡಿ. ಬಾಳೆಗೂ ಕೊಟ್ರ ಅದಕ್ಕೆ?
ಹ್ಞೂ, ಬಾಳೆಗೆ ಸಾಲ್ಟೇಜ್ ಬಂತು ಸರ್, ಅದು ಒಂದು ಸ್ವಲ್ಪ ಕೊಟ್ವಿ, ಸಾಲ್ಟೇಜ್ ಬಂತು ಲಾಸ್ಟಾಗೆ.
ಓ, ಕೊಡಲಿಲ್ಲ. ಸ್ವಲ್ಪ ಕೊಟ್ಟಿದ್ದೀರಿ. ಇರಲಿ, ಪರವಾಗಿಲ್ಲ.
ಅದಕ್ಕೆ ನೀರು ಒಂಚೂರು ಜಾಸ್ತಿ ಆಯಿತು.
ನಿಮ್ಮದು ಅಡಿಕೆ, ತೆಂಗು ಪ್ರತಿಯೊಬ್ಬರಿಗೂ ಕೂಡ ಹೇಳ್ತಾ ಇರ್ತೀನಿ, ಅಡಿಕೆ, ಕಬ್ಬು,
ತೆಂಗು.
ತೆಂಗು, ಬಾಳೆ, ಶುಂಠಿ, ತರಕಾರಿ ಪ್ರತಿಯೊಂದಕ್ಕೂ ಕೂಡ ಕೊಡ್ಬೋದು. ಕೊಟ್ಟರೆ ನಿಮಗೆ ಇದರಲ್ಲೇ ಬೆಳವಣಿಗೆ ಆಗುತ್ತೆ. ಮತ್ತು ನೀವು ಪಾಮಾಯಿಲು ಕೂಡ ಹಾಕಿದಿರಿ, ಮುಂದೆ ಪಾಮಾಯಿಲು ಕೂಡ ಇನ್ನೂ ಹೆಚ್ಚಿನ ಒಂದು ಆದಾಯ ನಿಮಗೆ ಬರಲಿ. ಇದನ್ನು ಬೇರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಅಕ್ಕ?
ಸರ್, ಬೇರೆ ರೈತರಿಗೆ ಸಾವಯವ ಕೃಷಿ ಮಾಡಿ ಮತ್ತು ಈ ನೀವು ಕೊಡೋ ಅಂಥದ್ದನ್ನ ಆರ್ಗಾನಿಕ್ಕನ್ನ ಉಪಯೋಗಿಸಿ ಚೆನ್ನಾಗೈತೆ.
ಹಾಂ
ಅದನ್ನು ಬಳಸ್ಕೊಂಡ್ರೆ ನಮ್ಮ ಭೂಮಿ ಫಲವತ್ತಿರುತ್ತೆ, ನಮ್ಮ ಆರೋಗ್ಯ ಕೆಡಲ್ಲ.
ಹಾಂ ನಾವು ಇನ್ನೊಂದೇನಪ್ಪ ಅಂತಂದರೆ, ಈಗ ನೀವು ಒಂದೊಂದು ಹುಳ ತಿಂದಿದೆ ಅಂದರೆ ಅದಕ್ಕೂ ಕೂಡ ಈಗ ನಾವು ಹೇಳಿದ್ದೀವಿ, ಆ ನೆಕ್ಸ್ಟ್ ವೀಡಿಯೋನ ಅದನ್ನು ಮಾಡ್ತೀನಿ.
ಹ್ಞೂ ಹ್ಞೂ
ಯಾಕೆಂತಂದರೆ ಈಗ ನಾನು ಅದನ್ನು ಶುಂಠಿ ಕಷಾಯ ಮನೆಯಲ್ಲೇ ಮಾಡ್ಕೊಂಡು ಹೊಡೆಯುವಂಥದ್ದು ಹುಳಿಗೆ, ಅದನ್ನು ಹೇಳಿದ್ದೀನಿ.
ಹ್ಞೂ
ನಮ್ಮ ಸ್ಪ್ರೇ ಜೊತೆಲಿ ನೀವು ಅದನ್ನು ಕೊಡಿ, ಇನ್ನೇನು ಕೊಡಬೇಕಾಗಿಲ್ಲ,
ಈಗ ಆರ್ಗಾನಿಕ್ ಶುಂಠಿ ಬೇಕಲ್ಲ ಸರ್?
ಪರವಾಗಿಲ್ಲ. ಈಗ ಹೆಂಗೆ ಯಾವ್ದು ಸಿಗ್ತದೆ ಅದನ್ನು ತಗೊಂಡು ಹೊಡೀರಿ. ಯಾಕೆಂದರೆ ಆರ್ಗಾನಿಕ್ ಶುಂಠಿ ಯಾರು ಬೆಳೆದವ್ರೆ ಅಂತ ಹೋಯ್ತೀರಿ, ನೀವೇ ಬೆಳೆದಿರೋದು ಇದ್ದರೆ ನೋಡ್ಬೇಕಷ್ಟೇ.
ಹಾಂ, <laughs> ಸರಿ ಸರ್, ಓಕೆ, ಆಯ್ತು ಸರ್.
ಅದಕ್ಕೋಸ್ಕರ ಅದು ಪದ್ಧತಿ ಹೇಳ್ಕೊಡ್ತೀನಿ, ಅದನ್ನು ಅದು ಯಾವ ರೀತಿ ಮಾಡಬೇಕು ಅಂತ ಅಂದ್ಬಿಟ್ಟು. ಹುಳಗಳಿಗೆ ಇನ್ನೇನು ಕೊಡಬೇಕಾಗಿಲ್ಲ, ದಯವಿಟ್ಟು ಮಾಡಿ, ಒಳ್ಳೇದಾಗಲಿ.
ಹಾಂ ಹಾಂ,
ನಮಸ್ಕಾರ ವೀಕ್ಷಕರೇ, ನಮಸ್ಕಾರ ಅಕ್ಕ, ನಮಸ್ತೆ.
ನಮಸ್ಕಾರ.